ನಮಸ್ಕಾರ, ನನ್ನ ಹೆಸರು ಎ ಎಸ್.ಗಡದವರ, ಶಿಕ್ಷಕ ಸಾಹಿತಿಗಳು, ದೇಶನೂರ್, ತಾಲೂಕು ಬೈಲಹೊಂಗಲ, ಜಿಲ್ಲೆ ಬೆಳಗಾವಿ. ಮುಂಡಗೋಡದ ಆತ್ಮೀಯ ಸ್ನೇಹಿತರಾದಂತಹ ಮಾನ್ಯ ಶ್ರೀ ನರೇಶ್ ಡಿ ಶೆಟ್ಟಿ ಸರ್ ಹಾಗೂ doctor Nagaratna S Shetty madam ಅವರು ಪ್ರಾರಂಭಿಸಿದಂತಹ Manvitha Studio ಯೂಟ್ಯೂಬ್ ವಾಹಿನಿಯು ಕನ್ನಡದ ನಾಡು ನುಡಿ ಕಲೆ ಸಾಹಿತ್ಯ ಸೇವೆಯನ್ನು ಗೈಯುತ್ತಾ ಕನ್ನಡಿಗರ ಜನಮನವನ್ನು ಗೆದ್ದಿದೆ. ಈ ವಾಹಿನಿಯು ಒಂದು ವರ್ಷ ಯಶಸ್ವಿಯಾಗಿ ಪೂರೈಸಿದ್ದು, ಇದೀಗ ಮೊದಲನೇ ವಾರ್ಷಿಕೋತ್ಸವ ಆಚರಿಸಿಕೊಳ್ಳುತ್ತಿರುವುದು ಸಂತಸದ ಸಂಗತಿಯಾಗಿದೆ. ನಾವೆಲ್ಲ ಅವರಿಗೆ ಪ್ರೋತ್ಸಾಹಿಸೋಣ. ಅದರ ಅಂಗವಾಗಿ ಕವಿ ಮನಸ್ಸುಗಳಿಗೆ ಕವನ ವಾಚನ ಸ್ಪರ್ಧೆಯನ್ನು ಏರ್ಪಡಿಸುತ್ತಿರುವುದು ಸ್ತುತ್ಯಾರ್ಹವಾಗಿದೆ. ನನ್ನದೊಂದು ಕವನ ಅರ್ಪಣೆ. ನನ್ನ ಕವನದ ಶೀರ್ಷಿಕೆ ಇವರೇ ಅಲ್ಲೇನ್ರಿ ನಮ್ಮ ಕನ್ನಡದ ಅಷ್ಟದಿಗ್ಗಜರು. ಕನ್ನಡದ ಕಂಪು ಹರಿಸಿ ರಾಷ್ಟ್ರಕವಿ ಕುವೆಂಪು ಆದ, ರಾಮಾಯಣ ದರ್ಶನ ಮಾಡಿಸಿ ಜ್ಞಾನಪೀಠವ ಗಳಿಸಿದ ಕನ್ನಡದ ಕಣ್ಮಣಿ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಕನ್ನಡದ ಬಾವುಟ ಹಾರಿಸಿ ಕನ್ನಡದ ತೇರನೆಳೆದವರು ಇವರೇ ಅಲ್ಲೇನ್ರಿ ನಮ್ಮ ಕನ್ನಡದ ಅಷ್ಟದಿಗ್ಗಜರು. ಸಾಹಿತ್ಯ ಸಾಗರದಲ್ಲಿ ಮಿಂದು ಬೆಂದು ಬೇಂದ್ರೆಯಾದ ಕನ್ನಡದ ನಾಲ್ಕು ತಂತಿಯ ಮೀಟಿ ಜ್ಞಾನಪೀಠವ ಗಳಿಸಿದ ಕನ್ನಡದ ಕಣ್ಮಣಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಕನ್ನಡದ ಬಾವುಟ ಹಾರಿಸಿ ಕನ್ನಡದ ತೇರನೆಳೆದವರು ಇವರೇ ಅಲ್ಲೇನ್ರಿ ನಮ್ಮ ಕನ್ನಡದ ಅಷ್ಟದಿಗ್ಗಜರು. ಕನ್ನಡದ ಕುಲುಮೆಯಲ್ಲಿ ಕಾದು ಕಾದು ಕಾರಂತನಾದ ಮೂಕಜ್ಜಿಯ ಕನಸು ಕಂಡು ಜ್ಞಾನಪೀಠವ ಗಳಿಸಿದ ಕನ್ನಡದ ಕಣ್ಮಣಿ ಕೋಟ ಶಿವರಾಮ ಶೇಷಕಾರಂತ. ಕನ್ನಡದ ಬಾವುಟ ಹಾರಿಸಿ ಕನ್ನಡದ ತೇರನೆಳೆದವರು ಇವರೇ ಅಲ್ಲೇನ್ರಿ ನಮ್ಮ ಕನ್ನಡದ ಅಷ್ಟದಿಗ್ಗಜರು. ಕನ್ನಡದ ಕುಲಕೋಟಿಗೆ ಆಸ್ತಿಯಾದ ಮಾಸ್ತಿ ಚಿಕವೀರ ರಾಜೇಂದ್ರ ರಚಿಸಿ ಜ್ಞಾನಪೀಠವ ಗಳಿಸಿದ ಕನ್ನಡದ ಕಣ್ಮಣಿ ಮಾಸ್ತಿ ವೆಂಕಟೇಶ ರಾಮಸ್ವಾಮಿ ಅಯ್ಯಂಗಾರ. ಕನ್ನಡದ ಬಾವುಟ ಹಾರಿಸಿ ಕನ್ನಡದ ತೇರನ್ನೆಳೆದವರು ಇವರೇ ಅಲ್ಲೇನ್ರಿ ನಮ್ಮ ಕನ್ನಡದ ಅಷ್ಟದಿಗ್ಗಜರು. ಗೋಕಾಕ ವರದಿ ಚಳುವಳಿಗೆ ನಾಂದಿ ಹಾಡಿ ಗೋಕಾಕನಾದ ಭಾರತ ಸಿಂಧು ರಶ್ಮಿಯಲ್ಲಿ ಮಿಂದು ಜ್ಞಾನಪೀಠವ ಗಳಿಸಿದ ಕನ್ನಡದ ಕಣ್ಮಣಿ ವಿನಾಯಕ ಕೃಷ್ಣ ಗೋಕಾಕ. ಕನ್ನಡದ ಬಾವುಟ ಹಾರಿಸಿ ಕನ್ನಡದ ತೇರನ್ನೆಳೆದವರು ಇವರೇ ಅಲ್ಲೇನ್ರಿ ನಮ್ಮ ಕನ್ನಡದ ಅಷ್ಟದಿಗ್ಗಜರು.
ಅನಂತ ಸಾಹಿತ್ಯ ರಚಿಸಿ ಅನಂತ ಮೂರ್ತಿಯಾದ ಕನ್ನಡದ ಸಮಗ್ರ ಸಾಹಿತ್ಯದಲ್ಲಿ ಮಿಂದು ಜ್ಞಾನಪೀಠವ ಗಳಿಸಿದ ಕನ್ನಡದ ಕಣ್ಮಣಿ ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ. ಕನ್ನಡದ ಬಾವುಟ ಹಾರಿಸಿ ಕನ್ನಡದ ತೇರನ್ನೆಳೆದವರು ಇವರೇ ಅಲ್ಲೇನ್ರಿ ನಮ್ಮ ಕನ್ನಡದ ಅಷ್ಟದಿಗ್ಗಜರು. ಕನ್ನಡದ ಗಿರಿಶಿಖರವನೇರಿ ಗಿರೀಶ ಕಾರ್ನಾಡನಾದ ಸಮಗ್ರ ಸಾಹಿತ್ಯದಲ್ಲಿ ಮಿಂದೆದ್ದು ಜ್ಞಾನಪೀಠವ ಗಳಿಸಿದ ಕನ್ನಡದ ಕಣ್ಮಣಿ ಗಿರೀಶ ರಘುನಾಥ ಕಾರ್ನಾಡ. ಕನ್ನಡದ ಬಾವುಟ ಹಾರಿಸಿ ಕನ್ನಡದ ತೇರನ್ನೆಳೆದವರು ಇವರೇ ಅಲ್ಲೇನ್ರಿ ನಮ್ಮ ಕನ್ನಡದ ಅಷ್ಟದಿಗ್ಗಜರು. ಕನ್ನಡದ ಕಬ್ಬಿನ ಕಾಸಿ ಕಾಸಿ ಕಂಬಾರನಾದ ಸಮಗ್ರ ಸಾಹಿತ್ಯದಲ್ಲಿ ಮಿಂದು ಜ್ಞಾನಪೀಠವ ಗಳಿಸಿದ ಕನ್ನಡದ ಕಣ್ಮಣಿ ಚಂದ್ರಶೇಖರ ಬಸವಣ್ಣಪ್ಪ ಕಂಬಾರ. ಕನ್ನಡದ ಬಾವುಟ ಹಾರಿಸಿ ಕನ್ನಡದ ತೇರನ್ನೆಳೆದವರು ಇವರೇ ಅಲ್ಲೇನ್ರಿ ನಮ್ಮ ಕನ್ನಡದ ಅಷ್ಟದಿಗ್ಗಜರು. ಇವರೇ ಅಲ್ಲೇನ್ರಿ ನಮ್ಮ ಕನ್ನಡದ ಅಷ್ಟದಿಗ್ಗಜರು. ಅವಕಾಶಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.